ಮರಾಠ ಸಮುದಾಯಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೆಂಟನೇ ಜಯಂತಿಯನ್ನು ಅತ್ಯಂತ ಹೃದಯಂಗಮವಾದಂತಹ ಸನ್ನಿವೇಶದಲ್ಲಿ ನಾವು ಇವತ್ತು ಆಚ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಶ್ರೀ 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 ಮಂಜುನಾಥ ಭಾರತಿ ಸ್ವಾಮೀಜಿಯವರು ಅವರ ಪಾದಗಳಿಗೆ ನಮಸ್ಕರಿಸ್ತಾ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ತಂಗಡಿಯವರಿಗೆ ಈಗ ತಾನೇ ಅಧ್ಯಕ್ಷತೆ ವಹಿಸಿ ತೆರಳಿರ್ತಕ್ಕಂಥ ಉದಯ ಬಿ ಗರುಡಾಚಾರ್ಯ ಅವರು ವೇದಿಕೆಯಲ್ಲಿದ್ದರು. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂತಹ ಶ್ರೀ ಮಾರುತಿರಾವ್ ಮೂಳೆಯವರು, ಮಾನ್ಯ ಶಾಸಕರು, ವಿಧಾನ ಪರಿಷತ್ ಅವರು, ಶ್ರೀ ಎಸ್ ಸುರೇಶ್ ರಾವ್ ಸಾಠೆಯವರು, ಮಾನ್ಯ ರಾಜ್ಯಾಧ್ಯಕ್ಷರು, ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ಅವರು, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಮರಾಠ ವೆಲ್ಫೇರ್ ಅಸೋಸಿಯೇಷನ್. ಇವ ನಾರವ ಇವ ನಾರವ ಇವ ನಾರವ ಎನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತಕ್ಕಂಥ ಮಾತನ್ನ ಹನ್ನೆರಡನೇ ಶತಮಾನದಲ್ಲಿ ಭಕ್ತಿ ಭಂಡಾರಿ ಬಸವಣ್ಣನವರು, ನಾವು ಏನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಕರಿತೇವೆ, ಆ ಬಸವೇಶ್ವರ ಮಹಾಶಯರು ಈ ಮಾತುಗಳನ್ನು ಹೇಳಿದರು ಹನ್ನೆರಡನೇ ಶತಮಾನದಲ್ಲಿ. ಆ ಮಾತುಗಳು ಹದಿನೇಳನೇ ಶತಮಾನದ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಎಷ್ಟು ಹೊಂದಾಣಿಕೆ ಆಗುತ್ತೆ ಅಂತಂದರೆ, ನಿಜವಾಗಿಯೂ ಶಿವ ಬಸವ ಜಯಂತಿಯನ್ನು ಉತ್ತರ ಕರ್ನಾಟಕ ಪ್ರದೇಶದಲ್ಲಿ ಇಂದಿಗೂ ಆಚರಣೆ ಮಾಡ್ತಾ ಇದ್ದಾರೆ. ಎರಡು ಅಶ್ವಾರೂಢ ಪ್ರತಿಮೆಗಳನ್ನು ಇಟ್ಟು ಎರಡು ಮಹಾನ್ ನಾಯಕರ ಜಯಂತಿಗಳನ್ನು ಇವತ್ತು ಉತ್ತರ ಕರ್ನಾಟಕದ ಭಾಗದಲ್ಲಿ ಆಚರಿಸ್ತಾರೆ. ಅವೆರಡು ಒಂದು ಸಂಕೇತಗಳು ಇವತ್ತು ಸಂಗಮಿಸಿವೆ ಅಂತಕ್ಕಂತಹ ಒಂದು ಅತ್ಯಂತ ಅದ್ಭುತವಾದಂತಹ ಪರಿಕಲ್ಪನೆ ನನಗೆ ತೋರಿ ಬರ್ತಾ ಇದೆ. ಹಾಗಾಗಿ ಈ ಮಾತುಗಳು ನಮ್ಮ ಛಲವಂತ, ಯಶೋವಂತ, ಗುಣವಂತ, ವರವಂತ ಜನತಾ ರಾಜ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಅಕ್ಷರಶಃ ಹೊಂದುತ್ತೆ ಅಂತಕ್ಕಂಥ ಮಾತು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಮಹಾರಾಷ್ಟ್ರ ಸರ್ಕಾರ ನಮ್ಮ ಬಸವಣ್ಣನವರಿಗೆ ನೀಡಿರ್ತಕ್ಕಂತಹ ಗೌರವ ಅತಿ ದೊಡ್ಡದು. ಅಲ್ಲಿ ಅವರು ಬಸವೇಶ್ವರರ ಜಯಂತಿಯನ್ನು ಆಚರಣೆ ಮಾಡ್ತಾರೆ ವಿಜೃಂಭಣೆಯಿಂದ. ಅದೇ ರೀತಿ ನಾವು ನಮ್ಮ ಕರ್ನಾಟಕದಿಂದ ಶಿವಾಜಿ ಮಹಾರಾಜರ ಜಯಂತಿಯನ್ನು ಕೂಡ ಆಚರಿಸಿ ನಮ್ಮ ಒಂದು ಋಣವನ್ನು ನಾವು ತೀರಿಸ್ಕೊಳ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ನಾನು ಹೇಳಲು ಇಷ್ಟಪಡ್ತೇನೆ. ಹೀಗಾಗಿ ಶಿವಾಜಿ ಮಹಾರಾಜರ ಇವತ್ತಿನ ಮುನ್ನೂರ ತೊಂಬತ್ತೆಂಟನೇ ಜಯಂತಿ ಏನಿದೆ, ಇದಕ್ಕೆ ಅತ್ಯಂತ ಮಹತ್ವವಿದೆ ಅಂತ ಹೇಳಿ ನಾನಾದರೂ ಭಾವಿಸಿದ್ದೇನೆ. ಮೂವತ್ತ ಮುನ್ನೂರ ತೊಂಬತ್ತೆಂಟು ವರ್ಷಗಳ ಹಿಂದೆ ಮಹಾರಾಷ್ಟ್ರದ ಪೂನಾದ ಬಳಿಯ ಶಿವನೇರು ದುರ್ಗದಲ್ಲಿ ಶಹಾಜಿ ಜೀಜಾಬಾಯಿ ಪುತ್ರನಾಗಿ ಜನಿಸಿದಂತಹ ನಮ್ಮ ಶಿವಾಜಿ ಚರಿತ್ರೆಯನ್ನು ನಾವು ಆನಂತರ ನಾವು ಓದಿದ್ದೇವೆ. ನಮಗೆಲ್ಲರಿಗೂ ಗೊತ್ತು ಶಿವಾಜಿ ಮಹಾರಾಜರು ಬೆಳೆದ ಬಗ್ಗೆ. ನಾವೆಲ್ಲರೂ ಚಿಕ್ಕಂದಿನಿಂದ ಬಾಲ್ಯದಿಂದ ನಾವು ಪಠ್ಯಗಳಲ್ಲಿ ಓದಿದ್ದೇವೆ. ಜೀಜಾಬಾಯಿ ಹೇಗೆ ಸಾಕಿದ್ರು, ಶಿವಾಜಿಯವರು ಹೇಗೆ ಅವರಿಗೆ ಆ, ಒಂದು ಉತ್ತಮ ಶಿಕ್ಷಣವನ್ನು ಕೊಟ್ಟರು, ದಾದಾಜಿ ಕೊಂಡದೇವ ಅವರನ್ನು ಹೇಗೆ ಬೆಳೆಸಿದ್ರು, ಇದೆಲ್ಲವನ್ನೂ ನಾವು ಬಲ್ಲೆವು. ನಾನು ಮತ್ತೆ ಮತ್ತೆ ಅದನ್ನು ಚರ್ವಿತ ಚರ್ವಣವಾಗಿ ಹೇಳಲಿಕ್ಕೆ ಹೋದರೆ ಅದು ಮತ್ತೆ ಅಗಾಧವಾದಂತಹ ಎಳೆತ ಆಗುತ್ತೆ. ಹೀಗಾಗಿ ಶಿವಾಜಿ ಹುಟ್ಟಿದ ಮೇಲೆ ಶಿವಾಜಿ ಚರಿತ್ರೆಯ ಪುರುಷನಾದ, ಚರಿತಾರ್ಥ ಪುರುಷನಾದ. ಶಿವಾಜಿ ಹುಟ್ಟುವುದಕ್ಕಿಂತ ಮುಂಚೆಯೇ ಒಂದು ಶತಮಾನದ ಹಿಂದೆ, ಅಂದರೆ ಕ್ರಿಸ್ತಶಕ ಐನೂರರಲ್ಲಿ ಇಂಥ ಮನುಷ್ಯ ಒಬ್ಬ, ಇಂಥ ವ್ಯಕ್ತಿ ಒಬ್ಬ ಭಾರತದಲ್ಲಿ ಹುಟ್ಟುತ್ತಾನೆ ಅಂತಕ್ಕಂಥ ಭವಿಷ್ಯವನ್ನ ಪ್ರಖ್ಯಾತ ಭವಿಷ್ಯಕಾರ ನಾಸ್ಟ್ರಡಾಮಸ್ ಹೇಳಿದ್ದ ಅಂತ ಹೇಳಿದ್ರೆ ನಮಗೆಲ್ಲ ಅಚ್ಚರಿ ಆಗುತ್ತಲ್ವಾ? ನಾಸ್ಟ್ರಡಾಮಸ್ ಫ್ರೆಂಚ್ ಭವಿಷ್ಯಕಾರ, ಭವಿಷ್ಯವಾಣಿಯನ್ನು ಹೇಳಿದಂಥವನು. ಅವನು ಹೇಳಿದ ಹಲವಾರು ಅಸಂಖ್ಯ ಭವಿಷ್ಯವಾಣಿಗಳು ನಿಜವಾಗಿದೆ. ಅಂತಹ ನಿಜವಾದ ಭವಿಷ್ಯವಾಣಿಗಳಲ್ಲಿ ಆತ ಶಿವಾಜಿ ಭಾರತದಲ್ಲಿ ದಕ್ಷಿಣ ಪ್ರಾಂತದಲ್ಲಿ ಹೆಸರು ಹೇಳದೇನೆ ವ್ಯಕ್ತಿಶಃ ಆತನ ವ್ಯಕ್ತಿತ್ವವನ್ನು ಗುರುತಿಸಿ ಈ ಥರದ ಒಬ್ಬ ವ್ಯಕ್ತಿ ಹುಟ್ಟುತ್ತಾನೆ ಭಾರತದಲ್ಲಿ, ಆತ ಕಳೆದು ಹೋಗಿರ್ತಕ್ಕಂಥ ಆ ಸಂಸ್ಕೃತಿಯ ವಿಜೃಂಭಣೆಯನ್ನು ಮತ್ತೆ ಮರಳಿ ತರ್ತಾನೆ, ಅಗಾಧವಾದ ಯುದ್ಧಗಳನ್ನು ಮಾಡಿ ತನ್ನ ತಾಯಿ ನೆಲದ ರಕ್ಷಣೆಯನ್ನು ಮಾಡ್ತಾನೆ, ತಾಯಿಯ ತಕ್ಕ ಮಗನಾಗಿ ಆತ ತಂದೆಯ ಒಂದು ವಂಶವನ್ನು ಬೆಳಗ್ತಾನೆ, ಒಂದು ಸಾಮ್ರಾಜ್ಯಕ್ಕೆ ಅಧಿಪತಿಯಾಗ್ತಾನೆ, ಮಹಾನ್ ಶತ್ರುಗಳನ್ನು ಎದುರಿಸ್ತಾನೆ ಅಂತಕ್ಕಂಥ ಸತ್ಯವನ್ನ ಭವಿಷ್ಯಕಾರ ನಾಸ್ಟ್ರಡಾಮಸ್ ಹೇಳಿದ್ದ. ಸೊ ಹಾಗಾಗಿ ಆ ಭವಿಷ್ಯ ಕೂಡ ಒಂದು ಶತಮಾನ ಆದ ನಂತರ ಶಿವಾಜಿಯ ಹುಟ್ಟಿನೊಂದಿಗೆ ನಿಜವಾಯಿತು. ಹೀಗಾಗಿ ಶಿವಾಜಿ ಜನಿಸಿದ ನಂತರ ಅಷ್ಟೇ ಚರಿತಾರ್ಹ ಚರಿತಾರ್ಹ ಪುರುಷನಾಗಿರಲಿಲ್ಲ, ಆತ ಹುಟ್ಟುವ ಮೊದಲೇ ಭವಿಷ್ಯಕಾರರ ದೃಷ್ಟಿಯಲ್ಲೂ ಕೂಡ ಒಬ್ಬ ಅಗಾಧವಾದಂತಹ ಒಬ್ಬ ನಾಯಕನಾಗಿ ಆತ ಗೋಚರಿಸಿದ್ದ ಅಂತಕ್ಕಂಥ ಸತ್ಯ ನಮ್ಮೆಲ್ಲರಿಗೂ ಸಹಿತ ಒಂದು ಉತ್ತಮವಾದಂತಹ ಒಂದು ಉಲ್ಲೇಖ ಆಗ್ತದೆ ಅಂತ ಭಾವಿಸ್ತೇನೆ. ಇನ್ನು ಶಿವಾಜಿಯ ಸಿದ್ಧಾಂತಗಳು, ಶಿವಾಜಿಯ ಜೀವನ ಅಥವಾ ಶಿವಾಜಿಯ ವ್ಯಕ್ತಿತ್ವ, ಇವೆಲ್ಲವನ್ನ ನಾವು ಬಹಳ ಕಡೆ ನಾವು ಅದನ್ನು ಒಂದು ಕೋಟ್ ಮಾಡ್ತೇವೆ. ಶಿವಾಜಿಯ ಒಂದು ಸಿದ್ಧಾಂತಗಳಲ್ಲಿ ಒಳ್ಳೊಳ್ಳೆ ಕಡೆ ನಾವು ಕೋಟ್ ಮಾಡ್ತೇವೆ. ಅಂತಹ ಶಿವಾಜಿಯ ಸಿದ್ಧಾಂತಗಳನ್ನು ಒಂದು ಕಡೆ ಪ್ರತಿಪಾದನೆ ಮಾಡಿರ್ತಕ್ಕಂತಹ ಒಂದು ಮಹೋನ್ನತವಾದಂತಹ ಸಂದರ್ಭ ಇದೆ. ಅದನ್ನು ನಾನಿಲ್ಲಿ ಸ್ವತಂತ್ರ ಭಾರತದ ಸಂವಿಧಾನದ ಕರಡನ್ನು ಅಂತಿಮಗೊಳಿಸಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನು ಸಂವಿಧಾನದ ಶಿಲ್ಪಿಯಾಗಿ ಕರಡನ್ನು ರೂಪಿಸಿ, ಸಂವಿಧಾನದ ಕರಡನ್ನು ರೂಪಿಸಿ ರಾಜ್ಯಾಂಗದ ಸಭೆಯಲ್ಲಿ ಅದನ್ನು ಮುಂದಿಡ್ತಾರೆ. ಅಲ್ಲಿ ಹಲವಾರು ಪ್ರಶ್ನೆಗಳು ಬರ್ತವೆ. ಸಂವಿಧಾನವನ್ನು ರೂಪಿಸಿರುವ ರೂಪಿಸುವ ಸಂದರ್ಭದಲ್ಲಿ ಹಲವಾರು ಪ್ರಶ್ನೆಗಳು ಅವರಿಗೆ ಬರುತ್ತೆ. ಅದಕ್ಕೆ ಅವರು ನಾವು ಯಾವ ಕಾರಣಕ್ಕಾಗಿ ಈ ನಿಯಮಗಳನ್ನು ರಚನೆ ಮಾಡಿದ್ದೇವೆ ಅಂತಕ್ಕಂತಹ ಸಮರ್ಥನೀಯವಾದಂತಹ ಉತ್ತರಗಳನ್ನು ಕೊಡಬೇಕು ಆ ಪ್ರಶ್ನೆಗಳಿಗೆ ಅವರು. ಯಾರು? ಅಂಬೇಡ್ಕರ್ ಅವರು.
ಕರಡು ಸಮಿತಿ ಅಧ್ಯಕ್ಷರಾಗಿ ಅದು ಅವರ ಕರ್ತವ್ಯ. ಹೀಗಾಗಿ ಅಲ್ಲಿ ಬಂದಂತಹ ಒಂದು ಅಭಿಪ್ರಾಯಕ್ಕೆ ಉತ್ತರವನ್ನು ಕೊಡ್ತಾ, ಯಾವ ಸಭೆ ಇದು? ರಾಜ್ಯಾಂಗದಲ್ಲಿ ಅಂಗೀಕಾರ ಮಾಡುವ ಮಹತ್ವದ ಸಭೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿಯಾಗಿ ಮಾತಾಡ್ತಾ ಇದ್ದಾರೆ. ಏನು ಮಾತಾಡ್ತಾರೆ? ಛತ್ರಪತಿ ಶಿವಾಜಿ ಮಹಾರಾಜರು ಅಹರ್ನಿಶಿ ಹೋರಾಡಿ ಪ್ರಜೆಗಳಿಂದಲೇ ಗಳಿಸಿದ ಸ್ವರಾಜ್ಯದ ಪ್ರಭುತ್ವಕ್ಕೆ ಸಮಾನತೆ, ಸ್ವಾತಂತ್ರ್ಯ, ಸೋದರತ್ವಗಳನ್ನು ಅಡಿಗಲ್ಲುಗಳಾಗಿಸಿ ಅವರು ತಮ್ಮ ಸಾಮ್ರಾಜ್ಯವನ್ನು ಕಟ್ಟಿದರು, ಸರ್ವಮಾನ್ಯರಾದರು. ಅದೇ ಮಾದರಿಯಲ್ಲಿ ನಾವಿಂದು ಸಂವಿಧಾನವನ್ನು ಅನುಷ್ಠಾನಗೊಳಿಸಬೇಕಾಗಿದೆ, ದೇಶದಲ್ಲಿ ಐಕ್ಯತೆಯನ್ನು ಕಾಪಾಡಬೇಕಾಗಿದೆ ಅಂತಕ್ಕಂಥ ಮಾತನ್ನು ಅಲ್ಲಿ ಹೇಳ್ತಾರೆ. ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಸಿದ್ಧಾಂತ, ಆಡಳಿತ ಸೂತ್ರಗಳು ಸಂವಿಧಾನ ರೂಪಿಕೆಯಲ್ಲಿ ಅದು ಉಲ್ಲೇಖವಾಗಿದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಂದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಅಂತಕ್ಕಂಥದ್ದು ನಮಗೆ ನಿಜವಾಗಿಯೂ ಈ ಸಂದರ್ಭದ ಒಂದು ಘನತೆಯುಕ್ತ ನೆನಪಾಗಿ ಉಳಿತದೆ ನಮ್ಮ ಮನಸ್ಸುಗಳಲ್ಲಿ. ನಾವು ನಿಜವಾಗಿ ಸಾಧನೆ, ಆಡಳಿತ ಸಿದ್ಧಾಂತಗಳ ಕುರಿತಂತೆ ಆತನ ಆಸ್ಥಾನ ಕವಿ ಭೂಷಣ ಅಂತಕ್ಕಂಥವನು ಮೊಟ್ಟ ಮೊದಲನೆಯದಾಗಿ ಒಂದು ಐತಿಹಾಸಿಕ ಪುಸ್ತಕವನ್ನು ಬರೆದ. ಆ ಪುಸ್ತಕ ಆದ ನಂತರ ಶಿವಾಜಿಯ ಬಗ್ಗೆ ಕಥೆಗಳು, ಕವಿತೆಗಳು, ಕಾದಂಬರಿಗಳು ಆತನನ್ನು ಸಮರ್ಥ ರಾಜನನ್ನಾಗಿ ರೂಪಿಸ್ತಾ ಬಂತು. ಒಬ್ಬ ಯಶಸ್ವಿ ನಾಯಕ, ಯಶಸ್ವಿ ರಾಜ, ಒಬ್ಬ ತಾಯಿಯ ಮಾತನ್ನು ನಡೆಸಿಕೊಟ್ಟಂತಹ ಮಗ, ಹೀಗೆ ಆತನನ್ನು ಒಂದು ಕಥಾನಾಯಕನನ್ನಾಗಿ ರೂಪಿಸ್ತಾ ಬಂದರು. ಈ ಥರದ ಪುಸ್ತಕಗಳನ್ನು ನಾವು ಓದ್ತಾ ಬಂದ್ವಿ ಕಳೆದ ಶತಮಾನದಲ್ಲಿ. ಆನಂತರ ಆತನಲ್ಲಿ ಆತನಲ್ಲಿ ಇದ್ದಕ್ಕಂಥ ಇದ್ದಂತಹ ಚಲನಶೀಲತೆಯನ್ನು, ಸಮಾಜ ಸುಧಾರಣೆಯ ದೃಷ್ಟಿಕೋನವನ್ನು, ಜನಹಿತ, ಜನಸ್ನೇಹಿ, ಜಾತ್ಯತೀತ ದೃಷ್ಟಿಕೋನಗಳನ್ನು ವಿಮರ್ಶೆ ಮಾಡ್ತಕ್ಕಂಥ ಪುಸ್ತಕಗಳು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಆಗ್ತಾ ಬಂತು. ಹಾಗೆ ಇವತ್ತು ವಿಶ್ವದಾದ್ಯಂತ ಶಿವಾಜಿ ಮಹಾರಾಜರ ಆಡಳಿತದ ಬಗ್ಗೆ, ವ್ಯಕ್ತಿತ್ವದ ಬಗ್ಗೆ ಚರ್ಚೆಗಳಾಗ್ತಾ ಇದೆ ಅಂತಕ್ಕಂಥದ್ದು ನಮಗೆಲ್ಲ ಬಹಳ ದೊಡ್ಡ ಹೆಮ್ಮೆ ಪಡುವಂಥ ವಿಚಾರ. ಕಥಾನಾಯಕನಾಗಿದ್ದಂಥ ಶಿವಾಜಿ ಇವತ್ತು ಚರ್ಚೆಯ ವಿಷಯವಾಗಿ ಮಾರ್ಪಟ್ಟಿದ್ದಾರೆ. ಶಿವಾಜಿ ಶಿವಾಜಿಗೆ ಸಂಬಂಧಿಸಿದಂತೆ ಅನೇಕ ಚಲನಚಿತ್ರಗಳು, ಸಾಕ್ಷ್ಯಚಿತ್ರಗಳು, ವಿಚಾರ ಸಂಕಿರಣಗಳು ಎಲ್ಲವೂ ಮೂಡಿ ಬರ್ತಾ ಇದೆ. ಮೊದಲಿಗೆ ಮರಾಠಿ ಮತ್ತು ಇಂಗ್ಲಿಷ್ನಲ್ಲಿ ಮಾತ್ರ ಲಭ್ಯವಿದ್ದಂತಹ ಶಿವಾಜಿ ಕುರಿತ ಮಾಹಿತಿಗಳು, ಸಾಹಿತ್ಯಗಳು ಇಂದು ಪ್ರಪಂಚದಾದ್ಯಂತ ಪ್ರಪಂಚದಾದ್ಯಂತ ನಲವತ್ತು ಭಾಷೆಗಳಲ್ಲಿ ಶಿವಾಜಿಯ ಕ್ರಾಂತಿಕಾರಿ ಸುಧಾರಣೆಗಳು ಮತ್ತು ಆಡಳಿತದ ಬಗ್ಗೆ ಪುಸ್ತಕಗಳು ಓದಲು ಲಭ್ಯ ಇದೆ. ನಲವತ್ತು ಭಾಷೆಗಳಲ್ಲಿ, ಒಂದೆರಡಲ್ಲ, ನಲವತ್ತು ಭಾಷೆಗಳಲ್ಲಿ ನಾವಿವತ್ತು ಶಿವಾಜಿಯ ಚಿಂತನೆಗಳನ್ನು, ಆಡಳಿತದ ಸೂತ್ರಗಳನ್ನು, ಆತನ ವ್ಯಕ್ತಿತ್ವವನ್ನು, ಸಿದ್ಧಾಂತಗಳನ್ನು ನಾವು ಓದು ಓದ್ ಓದ್ತಾ ಇದ್ದಾರೆ ಅಂತಕ್ಕಂಥ ಸಂಗತಿಯನ್ನು ನಾವು ನಾವಿವತ್ತು ಕೇಳ್ತಾ ಇದ್ದೇವೆ. ಇತ್ತೀಚೆಗಷ್ಟೇ ಪಾರ್ಸಿ, ಅರೇಬಿಕ್, ಪಾಶ್ತೋ ಅಂತಕ್ಕಂಥ ಭಾಷೆಗಳಲ್ಲಿ ಕೂಡ ಶಿವಾಜಿಯ ಅಧ್ಯಯನದ ಪುಸ್ತಕಗಳು ಹೊರಬಂದಿದೆ. ಕಥಾನಾಯಕನ ಪುಸ್ತಕಗಳೆಲ್ಲ ನಾನು ಹೇಳ್ತಾ ಇರೋದು ಶಿವಾಜಿಯ ವ್ಯಕ್ತಿತ್ವದ ಆಡಳಿತದ ಸೂತ್ರಗಳನ್ನು ಚಿಂತನೆ ಮಾಡ್ತಕ್ಕಂಥ ಪುಸ್ತಕಗಳು ಇಡೀ ವಿಶ್ವದಲ್ಲಿ ಚರ್ಚೆಗೊಳಪಟ್ಟಿದೆ, ಓದಕ್ಕೆ ಸಿಗ್ತಾ ಇದೆ ನಲವತ್ತು ಭಾಷೆಗಳಲ್ಲಿ. ಹೀಗಾಗಿ ಇನ್ನು ಇವತ್ತು ನಾವು ರವೀಂದ್ರ ಕಲಾಕ್ಷೇತ್ರದಲ್ಲಿ ಶಿವಾಜಿಯನ್ನು ಸ್ಮರಣೆ ಮಾಡ್ತಾ ಇದ್ದೇವೆ. ಕವಿ ಗುರುದೇವ ರವೀಂದ್ರನಾಥ ಟ್ಯಾಗೋರ್ ಅವರು ನಮ್ಮ ಶಿವಾಜಿಯ ಬಗ್ಗೆ ಮೊಟ್ಟ ಮೊದಲ ಕವಿತೆಯನ್ನು ಬರೆದಂತಹ ಕವಿಯವರು. ಕಳೆದ ಶತಮಾನದ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಶಿವಾಜಿ ಉತ್ಸವ ಅಂತಕ್ಕಂತಹ ಒಂದು ಕವಿತೆಯನ್ನು ಅವರು ಬರೆದು ನಮ್ಮ ಬಾಲಗಂಗಾಧರ ತಿಲಕ್ ಅವರಿಗೆ ಕೊಡ್ತಾರೆ. ಆ ಮೂಲಕ ಶಿವಾಜಿ ಜಯಂತಿ ಉತ್ಸವ ಆರಂಭಗೊಳ್ಳುತ್ತೆ. ಸೊ ಅಂತಹ ಮಹನೀಯರುಗಳೆಲ್ಲ ಶಿವಾಜಿಯ ಬಗ್ಗೆ ಬರಿತಾ ಬಂದಿದ್ದಾರೆ. ಅವರು ಶಿವಾಜಿಯ ಘನತೆಯನ್ನು ಕುರಿತು ವಿಚಾರವಂತ ರಾಜ ತಪಸ್ವಿ, ರಾಜ ಸನ್ಯಾಸಿ, ಅಮೂರ್ತಮತಿ, ಅಮರಮೂರ್ತಿ ಅಂತಕ್ಕಂತಹ ಉಲ್ಲೇಖವನ್ನು ನೀಡಿ ಟ್ಯಾಗೋರ್ ಅವರು, ರವೀಂದ್ರನಾಥ ಟ್ಯಾಗೋರ್ ಅವರು ಶಿವಾಜಿ ಗುಣಗಾನವನ್ನು ಮಾಡ್ತಾರೆ. ಹಾಗಾಗಿ ಶಿವಾಜಿಯನ್ನು ನಾವು ಏನಕ್ಕೆ ಸ್ಮರಣೆ ಮಾಡ್ತಾ ಇದ್ದೀವಿ ಅಂತಕ್ಕಂತಹ ಒಂದು ಚಿಂತನೆ ನಿಮಗೆ ಬಂದರೆ ಇದೆಲ್ಲ ಆಧಾರಗಳು ನಿಮ್ಮ ಮನಸ್ಸಿನಲ್ಲಿ ಮೂಡಬಹುದು ಮತ್ತು ಒಂದು ದೊಡ್ಡ ಒಂದು ಹೆಮ್ಮೆ ಸಮಾಧಾನಗಳನ್ನು ತರುತ್ತೆ ತರುತ್ತೆ ಅಂತಕ್ಕಂಥ ಉದ್ದೇಶದಿಂದ ನಾನು ಈ ಪೀಠಿಕೆಯನ್ನು ಹಾಕಿಕೊಟ್ಟಿದ್ದೇನೆ. ಇನ್ನು ಮೊದಲೇ ಹೇಳಿದಂತೆ ಮಹಾರಾಷ್ಟ್ರದ ಸ್ಥಾಪಕನೆಂಬ ಅಭಿಧಾನವಿದ್ದರೂ ಶಿವಾಜಿಯ ಮೂಲ ಬೇರುಗಳು ನಮ್ಮ ಧರಣಿದೇವಿ ಮಾಲಗಿತ್ತಿ ಮೇಡಮ್ ಅವರು ಹೇಳಿದರು ಆಗಲೇ. ಹಾಗಾಗಿ ಶಿವಾಜಿಯ ಕುರಿತಂತೆ ಲೇಖಕನಾಗಿ, ಒಬ್ಬ ಲೇಖಕನಾಗಿ ನನ್ನ ಹತ್ರನೇ ಕನ್ನಡದ ಸುಮಾರು ಒಂದು ನೂರು ಪುಸ್ತಕಗಳ ಸಂಗ್ರಹ ಇದೆ. ಒಂದು ನೂರು ಪುಸ್ತಕಗಳು ಕನ್ನಡದಲ್ಲಿ ಬಂದಿವೆ, ನನ್ನ ಹತ್ರ ಇದೆ. ಇನ್ನು ನಾ ಇನ್ನು ನಾನು ಹೇಳ್ತಾ ಇರ್ತಕ್ಕಂಥದ್ದು ಈಗ ಸದ್ಯದ ಪರಿಸ್ಥಿತಿ. ಹೊಸ ಪುಸ್ತಕಗಳನ್ನ, ಹೊಸ ಪ್ರಕಾಶನಗಳನ್ನು ಹೋಗಿ ಕಂಡಾಗ, ಪ್ರಕಾಶನದ ಹೊಸ ಪುಸ್ತಕಗಳನ್ನು ಕಂಡಾಗ ಪ್ರತಿ ಬಾರಿಯೂ ಶಿವಾಜಿಯ ಬಗ್ಗೆ ಹೊಸ ಪುಸ್ತಕಗಳು ಬರ್ತಾ ಇದೆ, ಪ್ರತಿ ಬಾರಿಯೂ ಬರ್ತಾ ಇದೆ. ನಿನ್ನೆ ಕೂಡ ಒಂದು ಪುಸ್ತಕ ಬಿಡುಗಡೆ ಆಗಿದೆ, ಸರ್ಜು ಕಾಟ್ಕರ್ ಅವರ ಬಹುಳೆ ಅವರೇ. ಒಂದು ಸಾವಿರದ ಪಟ್ಟಿ ನನ್ನ ಹತ್ರ ಇದೆ, ನಾನು ಇನ್ನೂ ಪಟ್ಟಿ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರು. ಮೂರು ಸಾವಿರದ ಆರುನೂರ ಅರವತ್ತ ಆರು ಕೋಟೆಗಳನ್ನು ಶಿವಾಜಿ ಗೆದ್ದಿರ್ತಕ್ಕಂಥ ದಾಖಲೆಯನ್ನ ಅವರು ನಿನ್ನೆ ಬಿಡುಗಡೆ ಮಾಡಿದ್ದಾರೆ. ಅವರ ಹತ್ರ ಆ ದಾಖಲೆಗಳಿದೆ ಅಂತ ಹೇಳ್ತಾರೆ. ಇನ್ನು ಶಿವಾಜಿಯ ಬಗ್ಗೆ ಈಗ ಕೂಡ ಇನ್ನು ಮುಂದಿನ ನಮ್ಮ ಭಾನುವಾರ ಕೆ ಕೆ ಎಂ ಪಿಗೆ ಒಂದು ಕಾರ್ಯಕ್ರಮ ಇದೆ. ಅಲ್ಲೂ ಕೂಡ ಗುರುಪ್ರಸಾದ್ ಭಟ್ ಅಂತ ಅಂತ ಒಬ್ಬ ಲೇಖಕರ ಮೂರು ಪುಸ್ತಕಗಳು ಬರ್ತಾ ಇದೆ. ಅವರಿಗೆ ಮಾತಾಡಿಸಿದ್ರೆ ಸಾಕು, ಶಿವಾಜಿಯ ಬಗ್ಗೆ ಅವರು ಕಣ್ಣೀರು ಹಾಕ್ತಾರೆ. ಅಂತ ಮಹಾನ್ ಲೇಖಕ ಅವರು. ಅವ್ರು ಹೇಳ್ತಾರೆ, ನಾನೀಗ ಮೂರು ಪುಸ್ತಕ ತಂದಿ ತಂದಿದ್ದೇನೆ, ಇನ್ನೂ ಮೂರು ಪುಸ್ತಕ ರೆಡಿ ಆಗ್ತಾ ಇದೆ. ಇದು ಏನು ಆಶ್ಚರ್ಯ ಇದು. ಶಿವಾಜಿಯನ್ನು ನಾವು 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 ಹಾಗಾದರೆ ತಿಳಿದಿರೋದು ತುಂಬ ಅತ್ಯಲ್ಪನ ಅಂತ ಅನಿಸ್ತಾ ಇದೆ. ಶಿವಾಜಿಯ ಅಗಾಧತೆ, ಶಿವಾಜಿಯ ಒಂದು ವಿಶಾಲತೆ, ಶಿವಾಜಿಯ ನಮಗೆ ಗೊತ್ತೇ ಆಗ್ತಾ ಇಲ್ಲ. ಹಾಗಾದರೆ ಅವರೆಲ್ಲ ತರ್ತಾ ಇರ್ತಕ್ಕಂಥ ಪುಸ್ತಕಗಳು ಕಥೆ ಪುಸ್ತಕಗಳಲ್ಲ, ಖಂಡಿತ ಕಥೆ ಪುಸ್ತಕಗಳಲ್ಲ. ಶಿವಾಜಿಯ ವಿವಿಧ ಆಯಾಮಗಳನ್ನು, ವಿವಿಧ ವ್ಯಕ್ತಿತ್ವದ ಒಂದು ಪರಿಧಿಯನ್ನು ವಿಸ್ತಾರ ಮಾಡಿ ಹೇಳ್ತಕ್ಕಂತಹ ಶಿವಾಜಿ ಇವತ್ತು ಹೇಗೆ ಪ್ರಸ್ತುತ ಆಗ್ತಾರೆ, ಅವರ ಆಡಳಿತ ಇವತ್ತು ಹೇಗೆ ಪ್ರಸ್ತುತ ಆಗ್ತಾ ಇದೆ, ಅವರು ಹೇಗೆ ಕೋಟೆಗಳನ್ನು ಗೆದ್ದರು, ಅವರು ಹೇಗಿನಿಂದ ಸಿಂಧುವಾದ ಶಿವಾಜಿಯ ಕಥೆ ಅಷ್ಟು ಸುಲಭವಾಗಿ ನಮಗೆ ಅರ್ಥ ಆಗುವುದಿಲ್ಲ. ಅವರು ರಾಜ್ಯವನ್ನು ಕಟ್ಟಬೇಕು ಅಂತಕ್ಕಂಥ ಒಂದು ಸಣ್ಣ ಒಂದು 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 ಆಶಾಕಿರಣವನ್ನು ಅವರ ತಾಯಿ ಅವನಲ್ಲಿ ಬಿತ್ತಿದಾಗ ಅವನ ಹತ್ರ ಏನೂ ಇರಲಿಲ್ಲ, ಅವನ ಸುತ್ತಲೂ ಏನೂ ಇಲ್ಲ, ಶೂನ್ಯ. ಶೂನ್ಯದಿಂದ ಬಂದಂತಹ ಶಿವಾಜಿ ಛತ್ರಪತಿ ಆಗ್ತಾರೆ ಅಂತಂತಂದ್ರೆ ಅದು ಸಾಮಾನ್ಯದ ವಿಚಾರವ? ಎಲ್ಲಾದ್ರೂ ನೀವು ಪ್ರಪಂಚದಲ್ಲಿ ಯಾರನ್ನಾದ್ರೂ ಯಾವ ಒಂದು ನಾಯಕನಾದ್ರೂ ನೀವು ನೋಡಿದಿರಾ? ಖಂಡಿತ ಸಾಧ್ಯ ಇಲ್ಲ. ಶಿವಾಜಿಯಂತಹ ಒಬ್ಬ ಅಮರ ಪುರುಷ, ಶಿವಾಜಿಯಂತಹ ಒಬ್ಬ ಸಾಧಕ ನಮ್ಮ ಭಾರತದಲ್ಲಿ, ನಮ್ಮ ನಮ್ಮ ನೆಲದಲ್ಲಿ ಇದ್ದ ಇದ್ದ ನಮ್ಮ ಕನ್ನಡದ ನಂಟಿನೊಂದಿಗೆ ಆತನ ಒಂದು ಇದಿತ್ತು, ಬಾಂಧವ್ಯ ಇತ್ತು ಅಂತಕ್ಕಂಥದ್ದು ನಾವು ಹೆಮ್ಮೆ ಪಡ್ಕೊಳ್ಬಹುದಂಥ ಒಂದು ವಿಚಾರ ಹೌದು, ಖಂಡಿತವಾಗಿ. ಹಾಗಾಗಿ ಈ ಎಲ್ಲ ಪುಸ್ತಕಗಳು ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತವೆ. ಹಾಗಾಗಿ ಆ ಒಂದು ಅಧ್ಯಯನದ ಒಂದು ಒಂದು ಏನು ಅಭಿಯಾನ ಮುಂದುವರಿತಾ ಇದೆ ಸಾಹಿತ್ಯದ ಮೂಲಕ. ಇಂತಹ ಕಾರ್ಯಕ್ರಮಗಳು ಮಾಡಿ ಕರ್ನಾಟಕ ಸರ್ಕಾರ ಆ ಒಂದು ವ್ಯಕ್ತಿತ್ವವನ್ನು ಗೌರವಿಸಿದೆ. ಶಿವಾಜಿಯನ್ನು ನಾವು ನಿಜಕ್ಕೂ ಸಾಮಾನ್ಯವಾಗಿ ನಾವು ತೆಗೆದುಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಶಿವಾಜಿಯ ಒಂದು ಕಥೆಯನ್ನು ಒಬ್ಬ ರಾಜನಾಗಿ ಅವರು ನಾವು ತಗೊಳ್ಳೋಕೆ ಸಾಧ್ಯನೇ ಇಲ್ಲ. ನಮಗೆ ಚಿಂತೆ ಬಂದಾಗ ಅಥವಾ ನಮಗೆ ಮನಸ್ಸು ವ್ಯಾಕುಲ ಬಂದಾಗ ದೇವರನ್ನ ಜ್ಞಾಪಿಸ್ಕೊಳ್ತೀವಿ. ಹಾಗೆಯೇ ನಮ್ಮಲ್ಲಿ ಏನಾದರೂ ಸಾಧನೆಗೆ ಮಂಕು ಹಿಡಿದಾಗ ನಿಜಕ್ಕೂ ಶಿವಾಜಿಯನ್ನು ನಾವು ಆತನನ್ನು ಸ್ಮರಣೆ ಮಾಡಿದರೆ ಜೀವನದ ಸಂಘರ್ಷದ ಒಂದು ನೆಲೆಯಿಂದ ನಾವು ಮೇಲೆ ಬರಲಿಕ್ಕೆ ಖಂಡಿತ ಶಿವಾಜಿಯಿಂದ ಸಾಧ್ಯ ಆಗುತ್ತೆ. ಹಾಗಾಗಿ ಎಲ್ಲೋ ಒಂದು ಕಡೆ ದೊಡ್ಡವರು ಹೇಳಿದರು, ಕೃಷ್ಣ ಕೃಷ್ಣತಂತ್ರದಿಂದ ಇಡೀ ಜಗತ್ತಿನಲ್ಲಿ ಕೃಷ್ಣತಂತ್ರವನ್ನು ಅನುಸರಿಸಿ ಗೆದ್ದಂತಹ ಒಬ್ಬ ರಾಜ ಅಂತಿದ್ದರೆ ಖಂಡಿತ ಅದು ಶಿವ ಛತ್ರಪತಿ ಶಿವಾಜಿ ಮಹಾರಾಜ ಅಂತಕ್ಕಂಥ ಮಾತನ್ನು ಅವರು ಹೇಳ್ತಾರೆ. ಇನ್ಯಾರು ಅಲ್ಲ, ಪೇಜಾವರ ಶ್ರೀಗಳು ಒಂದು ಕಡೆ ಅದನ್ನು ಕೋಟ್ ಮಾಡಿದ್ರು ಈ ಮಾತನ್ನು. ಹೀಗಾಗಿ ಸಾಮ, ದಾನ, ಭೇದ ಇವುಗಳನ್ನೆಲ್ಲ ಅನುಸರಿಸಿ ಅವರು ಎಲ್ಲಿ ಯಾವ ಸ್ಥಳದಲ್ಲಿ ಏನನ್ನ ಪ್ರಯೋಗಿಸಬೇಕು ಅದನ್ನು ಪ್ರಯೋಗಿಸಿ ಯಾರ ಮನಸ್ಸಿಗೂ ಘಾಸಿ ಮಾಡದಂತೆ ಅವರು ಸಮಯಾವಕಾಶ ಮುಗಿದಿದೆ ಅಂತ ಕಾಣುತ್ತೆ. ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಸಾಧಕರು, ಬಹಳಷ್ಟು.